ಹಲೋ, ನಮಸ್ಕಾರ ಎಲ್ಲರಿಗೂ. Cooking world ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಬರ್ರಿ, ಇವತ್ತು ಎಮ್ ಟಿ ಆರ್ ಜಾಮೂನ್ ಮಿಕ್ಸ್ದಿಂದ ಈಸಿಯಾಗಿ ಮನೆಯಲ್ಲಿ ಹತ್ತರಿಂದ ಹದಿನೈದು ನಿಮಿಷ ಒಳಗಡೆ ಹೇಗೆ ಜಾಮೂನ್ ಮಾಡೋದಂತ ಹೇಳ್ಕೊಡ್ತೇನೆ ನೋಡಿರಿ. ನಾನು ಸ್ವಲ್ಪ ಪಾಕೆಟನ್ನು ಒಂದು ಬೌಲೊಳಗೆ ಹಾಕ್ಕೊಂಡು ಸ್ವಲ್ಪ ಡ್ರೈ ಮಿಕ್ಸ್ ಮಾಡ್ಕೊಂಡ್ರೆ ಮೊದಲಿಗೆ, ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಾಡ್ಕೋದ್ರಿ. ಇದಕ್ಕೇನೇನು ತುಪ್ಪ ಹಾಕಬೇಕು, ಏನು ಹಾಕೋ ಏನು ಅವಶ್ಯಕತೆ ಇಲ್ಲ ರೀ, ಡೈರೆಕ್ಟಾಗಿ ನಾದ್ಕೊಂಡು ಮಾಡ್ಕೋಬೋದು. ಈ ಕಡೆ ಸಣ್ಣ ಪ್ಯಾಕೆಟ್ ಇರೋದ್ರಿಂದ ಒಂದು ಅರ್ಧ ಕೆ ಜಿ ಅಷ್ಟು ಸಕ್ಕರೆ ತೊಗೊಂಡೇನಿ ರೀ. ಸ್ವಲ್ಪ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡೇನಿ ನೋಡಿರಿ ನಾನು. ನೀರು ಹಾಕ್ಕೊಂಡು ಇದನ್ನು ಲೋ ಫ್ಲೇಮ್ ಒಳಗೆ ಸಣ್ಣದಾಗಿ ಇಟ್ಕೊಂಡು ಒಂದರಿಂದ ಎರಡು ಮೂರು ಕುದಿಯಷ್ಟು ಕುದಿಸ್ಕೊಂಡು ಇಟ್ಕೋಬೇಕು ರೀ. ಈ ಕಡೆ ಅದು ಕುದಿ ಬರೋವರೆಗೂ ಈ ಕಡೆ ಒಂದು ನಾಲ್ಕು ಏಲಕ್ಕಿ ತೊಗೊಂಡೆ ನೋಡಿರಿ. ಅದನ್ನು ಒಂದು ಕುಟಾಣಿ ಒಳಗೆ ಹಾಕಿ ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು ರೀ. ಅಂದ್ರೆ ಅದು ಏಲಕ್ಕಿ ಅಷ್ಟು ಜಲ್ದಿ ಪುಡಿ ಆಗಂಗಿಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಕುಟ್ಕೋಬೇಕು ರೀ. ಪೌಡ್ರ್ ಮಾಡ್ಕೊಳಕತ್ತೀನಿ ನೋಡಿರಿ ನಾನು. ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡು ಈ ಕಡೆ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇರಬೇಕು. ಒಂದು ನೋಡಿರಿ ಕುದಿಯಾಕ್ತೈತಿ. ಕುದಿಯ ಒಂದು ಎರಡು ಮೂರು ಕುದಿಯಷ್ಟು ಕುದ್ರೆ ಸಾಕಾಕೈತಿ. ನಾನು ಇಲ್ಲೊಂದು ಸ್ವಲ್ಪ ಫುಡ್ ಕಲರ್ ಯೂಸ್ ಮಾಡಾಕ್ತೀನಿ ನೋಡಿರಿ. ನೀವು ಬೇಕಿದ್ರೆ ಹಾಕ್ಕೋಬೋದು, ಬೇಡದಿದ್ರೆ ಬಿಡ್ಬೋದು. ಸ್ವಲ್ಪ ಕಲರ್ಗೋಸ್ಕರ ಹಾಕಿದ್ದೀನಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅನ್ಕೊ ಅನ್ನೋದಕ್ಕೋಸ್ಕರ ಹಾಕಿ ನೋಡಿರಿ. ಸ್ವಲ್ಪ ಚಿಟಿಕೆ ಅಷ್ಟು ಹಾಕಿದ್ದೀನಿ. ಹಾಕಿ ಮಿಕ್ಸ್ ಮಾಡಿ ಇಷ್ಟು ಮಿಕ್ಸ್ ಆದಿಂದ ಸ್ಟವ್ ಆಫ್ ಮಾಡಿ ಇಟ್ಬಿಡ್ಬೇಕು ರೀ. ಈ ಕಡೆ ಎಣ್ಣೆನೂ ಬಿಸಿ ಇಟ್ಟೀನಿ ರೀ ಲೋ ಫ್ಲೇಮ್ ಒಳಗೆ, ಫುಲ್ ಹೈ ಒಳಗೆ ಇಡುವಂಗಿಲ್ಲ ರೀ ಅದನ್ನ. ಈ ಕಡೆ ಹಿಟ್ಟು ಒಂದು ಐದು ನಿಮಿಷ ಆಗೈತಿ. ತೊಗೊಂಡು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೊತೀನಿ ನೋಡಿರಿ ನಾನು. ಸ್ವಲ್ಪ ಸ್ವಲ್ಪ ನಮಗೆ ಯಾವ ಸೈಜಿಗೆ ಬೇಕು ಆ ಥರ ಮಾಡ್ಕೋಬೋದು ರೀ. ದೊಡ್ಡದು ಮಾಡ್ಕೋಬೋದು, ಸಣ್ಣದು ಮಾಡ್ಕೋಬೋದು. ನಾನು ಇಷ್ಟಿಷ್ಟ ಮಾಡೇನಿ ರೀ. ಮಕ್ಕಳಿಗೂ ಇಷ್ಟಿಷ್ಟ ಆದರೆ ಈಸಿ ಇಷ್ಟಪಟ್ಟು ತಿಂತಾರೆ ಅನ್ನೋಕ್ಕೋಸ್ಕರ. ಒಂದು ಸ್ವಲ್ಪ ಚಿಕ್ಕದಾದ್ರೂ ಎಲ್ಲ ಒಳಗಡೆಯಿಂದ ಸರಿಯಾಗಿ ಪಾಕನ ಹೀರ್ಕೋತಾವ್ರವ. ತೀರಾ ದೊಡ್ಡದು ಮಾಡಿದ್ರು ಒಳಗಡೆಯೂ ಸ್ವಲ್ಪ ಉಳ್ಕೋತೈತೆ ಅಂತ ಇಷ್ಟಿಷ್ಟ ಮಾಡೇನಿ ನೋಡಿರಿ. ಇದೇ ಥರ ಎಲ್ಲನೂ ಮಾಡ್ಕೊಂಡು ಇಟ್ಕೊಂಡೆ ನೋಡಿರಿ. ಈ ಕಡೆಯೂ ಎಣ್ಣೆ ಬಿಸಿ ಇಟ್ಟಿದ್ದು ಎಣ್ಣೆನೂ ಬಿಸಿ ಆಗೈತೆ ನೋಡಿರಿ. ಒಂದೊಂದು ಹಾಕಿ ಕರ್ಕೋತೇನೆ ರೀ. ಒಂದು ಎರಡು ಸಾರಿ ಹಾಕಿ ಕ ಎಲ್ಲನೂ ಕರಿದು ತೆಗಿತೇನೆ ರೀ ನಾನು. ಒಮ್ಮೆ ಆದ್ರೆ ಅಷ್ಟಿದು ಅನಿಸೋದಿಲ್ಲ. ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊತಾನೆ ಇರ್ಬೇಕು ರೀ ಇವನ್ನ ಚಮಚಲೆ, ಯಾಕಂದ್ರೆ ಅವು ಒಡೆದವ್ರ ಥರ ಆಗಿಬಿಡ್ತಾವ್ರಿ ಅವು. ಸ್ವಲ್ಪ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿದರೆ ರೌಂಡ್ ಹಂಗೆ ಕರಿತಾವ್ರಿ ಅವೆಲ್ಲ ರೋಲ ಫುಲ್ಲ. ಒಂದು ಗೋಲ್ಡನ್ ಬ್ರೌನ್ ಬರೋವರೆಗೂ ಕರ್ಕೋಬೇಕ್ರಿ ಅವನ್ನ. ನೋಡಿರಿ ಗೋಲ್ಡನ್ ಬ್ರೌನ್ ಬಂದವು. ಇನ್ನೊಂದು ಸ್ವಲ್ಪ ಇರಲಿ.
ಹ್ಞೂ ಈಗ ಕಲರ್ ಕರೆಕ್ಟಾಗಿ ಬಂದಾವ ನೋಡಿರಿ. ತೆಕ್ಕೋತೀನಿ. ತಕ್ಕೊಂಡು ಒಂದು ಪ್ಲೇಟಿಗೆ ತೊಗೊಂಡೆ ಇನ್ನೊಂದು ಸಲ ಹಾಕೋತೀನಿ ನೋಡಿರಿ. ಮತ್ತು ಮಕ್ಕಳಿಗೆ ಇಷ್ಟಪಟ್ಟು ತಿಂತಾರೆ ರೀ. ಈಸಿಯಾಗಿ ಮನ್ಯಾಗ ಮಾಡ್ಕೋದ್ರಿಂದ ಭಾಳ ಟೈಮು ತೊಗೋದಿಲ್ಲ. ಸಡನ್ನಾಗಿ ಯಾರಾದರೂ ಗೆಸ್ಟ್ ಬಂದ್ರೆ ಅವ್ರಿಗೂ ಮಾಡಿಕೊಡ್ಬೋದು ರೀ. ಈ ಥರ ಟೈಮ್ ಇದ್ದರೆ ಸ್ವಲ್ಪ ಜಾಸ್ತಿ ಹೊತ್ತಿಡ್ಬೋದು, ಇರಲಿಲ್ಲ ಅಂದ್ರೆ ಒಂದು ಅರ್ಧ ಗಂಟೆ ಅಷ್ಟು ನೆನೆದ್ರೆ ಸಾಕಾಗ್ತೈತೆ ರೀ. ಅದೇನು ಜಾಮೂನ್ ರೆಡಿಯಾಗಿಬಿಡ್ತಾವೆ. ಈ ಥರ ಎಲ್ಲನೂ ಮಾಡಿ ಎರಡು ಎರಡು ಸಾರಿ ಕರೆದು ತಕ್ಕೊಂಡೆ ನೋಡಿರಿ ನಾನು. ಎಲ್ಲನೂ ಒಮ್ಮೆ ಒಂದು ಪ್ಲೇಟಿಗೆ ತೆಗೆದು ಈ ಕಡೆ ಪಾಕನೂ ರೆಡಿ ಮಾಡಿದ್ದೈತ್ರಿ. ಸ್ವಲ್ಪ ತಣ್ಣಗಾಗಿರ್ತೈತೆ ಅದು, ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಏಲಕ್ಕಿ ಪೌಡ್ರ್ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೋತೇನೆ ನೋಡಿರಿ. ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಅವನು ಸ್ವಲ್ಪ ಪಾಕ ಬಿಸಿ ಆಗೈತಿ, ಈಗ ಹಾಕ್ತೇನೆ ನೋಡಿರಿ. ಎಲ್ಲ ಒಮ್ಮೆ ಹಾಕ್ತೇನೆ. ಮತ್ತು ಒಂದೊಂದು ಸಾರಿ ಕರೆದು ಒಂದೊಂದು ಸಾರಿ ಹಾಕಬಾರ್ದು ರೀ. ಎಲ್ಲನೂ ಒಂದೇ ಸಲ ಹಾಕಿ ಪ್ಲೇಟ್ ಮುಚ್ಚಿಬಿಡ್ಬೇಕ್ರವ, ಕರೆಕ್ಟಾಗಿ ಪಾಕ ಹೀರ್ಕೋತಾವು. ನಾನು ಜಾಸ್ತಿ ಟೈಮ್ ಐತೆ ಅಂತ ಓವರ್ ನೈಟ್ ಇಟ್ಟಿದ್ದೆ. ಒಂದು ಅರ್ಧ ಗಂಟೆ ಒಂದು ಒಂದು ಗಂಟೆ ಅಷ್ಟೊತ್ತಿಗೆ ಅಂದ್ರೂ ನೆನೆದಿರ್ತಾವೆ ರೀ. ನೋಡಿರಿ, ನೆನೆದ ದೊಡ್ಡ ಸೈಜ್ ಆಗ್ಯಾವು. ಇಷ್ಟಿಷ್ಟಾದ್ರೆ ಸಾಕ್ರಿ, ಇನ್ನು ಸರ್ವ್ ಮಾಡ್ಬೋದು. ಒಂದು ಬೌಲ್ ಒಳಗಡೆ ತಕ್ಕೊಂಡೆ ನೋಡಿರಿ ನಾನು. ಈಸಿಯಾಗಿ ಮಾಡ್ಕೋಬೋದು ರೀ ಅವನೇನು. ಮನೆಯಲ್ಲೇ ಮಕ್ಕಳು ಯಾವಾಗಾದರೂ ಬೇಕಂದ್ರೆ, ಏನಾದರೂ ಸಡನ್ನಾಗಿ ಫಂಕ್ಷನ್ ಇದ್ದರೆ ಅವಾಗೆಲ್ಲ ಮಾಡ್ಕೋಬೋದು ರೀ. ನಾನು ಮಾಡೋ ಈ ವಿಡಿಯೋ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. Thank you.